ಎಲ್ರಿಗೂ ನಮಸ್ಕಾರ. ಎಲ್ರು ಹೆಂಗದೀರಿ? ಆರಾಮದಿರಿ ಅಂತ ಅನ್ಕೋತೇವೆ ನೋಡ್ರಿ. ನಾವು ಆರಾಮದೇವ್ರಿ. ಬರ್ರಿ, ಇವತ್ತಿನ ವಿಡಿಯೋನ ಶುರು ಮಾಡೋಣಂತ. ಅಲ್ರಿ ಬೀಗ್ತೀರ, ಈಗಿನ ಲಗ್ನ ಅದು ಆಕಾರಲ್ರಿ ಹೊಸ ಜೋಡಿಗಳು ಗಂಡನ ಹೆಸ್ರು ಹೇಳಂತಂತಂದ್ರೆ ಅಕ್ಕಿ ಅವನ ಹೆಸರು ಏನು ಸುರೇಶ ಅಂತಿತ್ತ, ಸುರೇಶ ಅಂತ ಹೇಳ್ಬಿಡ್ತಾರೆ. ಅವ ಹೆಂಡತಿ ಹೆಸರು ಏನಪ್ಪ ಅಂತಂದ್ರೆ ಪ್ರೇಮ ಅಂತ ಅಂದ್ಬಿಡ್ತಾರೆ. ಮೊದಲೆಲ್ಲ ಹಿಂಗೆ ಹೇಳ್ತಿದ್ದೇವನ್ರಿ ಬೀಗ್ತಾರ? ನಾವು ಹೆಸರು ಎಷ್ಟು ಚಂದ ಒಡಪ ಕಟ್ಟಿ ಹೇಳ್ತಿದ್ದೇವಿಲ್ರಿ.
ಹ್ಞೂ, ಮೊದಲೆಲ್ಲ ನಾವು ಹಂಗ ಹೇಳ್ತಿದ್ದೇವೆ. ನಮಗ ನಮ್ಮ ಮನ್ಯಾಗ ಹಂಗ ಕಲಿಸ್ಕೊಡ್ತಿದ್ರು ಮಾಸ್ತ್ರು. ಈಗ ನೋಡಿ ಹಿಂಗ ಒಡಪಾದ ಕಲಿ, ಗಂಡನ ಹೆಸರು ಹೇಳೋತ್ನಾಗ ಒಡಪ ಹಾಕಿ ಹೇಳವ ಅಂತಂತಂದ್ರ ಏನೋ ನಮಗ ಬರೋದಿಲ್ರಿ ಅಂತಂದ್ ಅಂದ್ಬಿಡ್ತಾರೆ. ಮತ್ತೆ ಏನ್ ಹೇಳಿದ್ರಿ ಅವರಿಗೆ?
ಹೌದು ಬಿಡ್ರಿ, ಅದು ಕರೆನೇ ಅದ. ಮತ್ತು ಈ ನಮ್ಮದು ಎಲ್ಲ ರೀ ಪದ್ಧತಿ ಮೊದ್ಲಿಂದ ಎಲ್ಲ ನಾವು ಬೆಳೆಸ್ಕೊಂಡ್ ಬಂದೆ ಅಂತಂದ್ರೆ ಮುಂದಿನವ್ರಿಗೆಲ್ಲ ಗೊತ್ತಾಗತ್ತೆ ರೀ ಮಾಡುತ್ತೆ. ಮತ್ತು ಇಲ್ಲೇ ಪದ್ಧತಿ ಎಲ್ಲ ಮುಗಿಸ್ಕೊತ ಹೋದೆವು ಅಂತಂದ್ರೆ ಮುಂದಿನ ಪೀಳಿಗೆಗೆ ಏನು ಉಳ್ದಂಗೆ ಆಗತ್ತೆ ರೀ? ಆ ರೀ.
ಹ್ಮ್ ಹೌದ್ ಬಿಡ್ರಿ, ನೀವು ಹೇಳೋದ್ ಮಾತನ್ನು ಕರೆ ಆದದು.
ಹ್ಞೂ ರೀ, ಹಾಗಾಗಿ ನಾವು ನೀವು ಒಂದಿಟ್ಟು ನಿಮಗೆ ಗೊತ್ತಿದ್ದಷ್ಟು ನೀವು ಒಡಪ ಹೇಳ್ರಿ, ನನಗೆ ಗೊತ್ತಿದ್ದಷ್ಟು ನಾ ಒಡಪ ಹೇಳ್ತೀನಂತ್ರಿ. ನೀವು ಹೆಂಡತಿ ಹೇಳುವಂಥ ಒಡಪ ಹೇಳ್ರಿ, ನಾ ಗಂಡನ ಮ್ಯಾಗ ಹೇಳ್ತಾರಲ್ರಿ ಅವು ಒಡಪ ನಾ ಹೇಳ್ತೀನಂತ್ರಿ.
ಹ್ಮ್, ಆಯ್ತು ತೋರಿ ಬೀಗ್ರ, ಹಂಗಂದ್ರ ಈಗ ತಾವ್ ಕುಂದ್ರ ಮತ್ತೆ ಬರ್ರಿ, ಎಡತನ ಅಂತ ನಿಂತ ಹೇಳಕ್ಕಾಗತ್ತೆ.
ಹಾಂ ಆಯ್ತು ತೋರಿ, ಇಲ್ಲೇ ಕುಂದ್ರಿ.
ಬೀಗ್ತಾರ, ಮೊದಲ್ ನೀವ್ ಹೇಳ್ತೀರ, ನಾ ಹೇಳ್ರಿ ಮತ್ತೆ?
ಇವ ನಿನ್ನೆ ಶುರು ಮಾಡ ಮೊದಲ.
ಆಯ್ತು ತೋರಿ, ಹಂಗಂದ್ರ ಆ, ಗಂಡ ತನ್ನ ಹೆಂಡತಿ ಹೆಸರು ಹೆಂಗ್ ಹೇಳ್ಬೋದು ಅಂತ ಅನ್ನೋದ ನಾ ಹೇಳ್ತೇನೆ ನೋಡ್ರಿ. ಎದ್ರ ಮನಿ ಕಟ್ಟಿ, ಹಿಂದಿನ ಮನಿ ಕಟ್ಟಿ, ನಮ್ ಮನಿ ಕಟ್ಟಿ, ಮಗ್ಗಲ್ ಮನಿ ಕಟ್ಟಿ, ಎಲ್ ಕುಂತ್ರು ನಮ್ಮಾಕಿ ಬಾಯ್ ಮಹಾಗಟ್ಟಿ. ಇಲ್ಲಿ ಹೆಂಡತಿ ಹೆಸರು ಹೇಳ್ಬೇಕು ನೋಡ್ರಿ.
ಉಪ್ಪಿಟ್ಟ ಉದುರು ಬಾಳ, ಉಪ್ಪಿಟ್ಟ ಉದುರು ಬಾಳ, ಉಳ್ಳಾಗಡ್ಡಿ ಪದ್ರ ಬಾಳ, ನನ್ನ ಮ್ಯಾಲ ಪತಿರಾಯನ್ ನೆದರ್ ಬಾಳ.
ಧಾರವಾಡ ಆ ಕಡೆ ಇರೋದು ಮೆಂಟಲ್, ಧಾರವಾಡ ಆ ಕಡೆ ಇರೋದು ಮೆಂಟಲ್, ಧಾರವಾಡ ಈ ಕಡೆ ಇರೋದು ಡೆಂಟಲ್, ನಮ್ಮಾಕಿ ಇದ ಒಂದು ಕ್ವಿಂಟಲ್.
ಆ ಕಡೆ ಮೆಂಟಲ್, ಆ ಕಡೆ ಮೆಂಟಲ್, ಈ ಕಡೆ ಡೆಂಟಲ್, ನನ್ನ ಗಂಡ ಮೂರು ಕ್ವಿಂಟಲ್.
ಕತ್ತಲ್ದಾಗ ಕುತ್ಕೊಂಡು ಕಡಬ ತಿಂತಾಳ ನನ್ನಾಕಿ.
ಸೆರಗ ಹಿಡಿಬ್ಯಾಡ್ರಿ, ಸೆರಗ ಹಿಡಿಬ್ಯಾಡ್ರಿ, ಸೆರಗಿನ ಮುತ್ತು ಉದುರ್ತೈತಿ. ನೀರಿಗೆ ಹಿಡಿಬ್ಯಾಡ್ರಿ, ನೀರ್ಲ ಹಣ್ಣು ಉದುರ್ತೈತಿ. ನನ್ನ ರಾಯನ್ ಹೆಸರು ಕೇಳೋರ್ ಹಲ್ಲು ಉದುರ್ತೈತಿ.
ತವ್ರ ಮನಿ ಅಂದ್ರ ನಗತಾಳ, ಅತ್ತಿ ಮನಿ ಅಂದ್ರ ಅಳತಾಳ ನನ್ನಾಕಿ.
ಒಲಿ ಮುಂದೆ ಕುತ್ತಾರ, ಒಲಿ ಮುಂದೆ ಕುತ್ತಾರ, ವಟ ವಟ ಅಂತಾರ, ಎದ್ದು ಹೋಗಂದ್ರ ಒದ್ದು ಹೋಗತಾರ ನಮ್ಮೋರು.
ನೀರಿಲ್ಲದೆ ಮನಿ ಇಲ್ಲ, ನೀರಿಲ್ಲದೆ ಮನಿ ಇಲ್ಲ, ನನ್ನಾಕಿಗೆ ತಲಿ ಇಲ್ಲ.
ಮ್ಯಾಲಿರುವುದು ಆಕಾಶ, ಮೇಲಿರುವುದು ಆಕಾಶ, ಶಾಲೆಯಲ್ಲಿದೆ ನಕಾಶ, ನಮ್ಮ ಮನೆಯವ್ರ ಹೆಸರು ಹೇಳ್ತೀನಿ ಸಾವಕಾಶ.
ಕಸಿ ಕಸಿ ಉಂಡಿ, ಕಸಿ ಕಸಿ ಉಂಡಿ ಕಾಶಿದ ತುಪ್ಪ, ಹ- ಸಂಡಿಗಿ ಹಪ್ಪಳ ಸುಂಬಾ ಸರ್ಕೋತ ಸಪ್ಪಲ್ದ ತಿತ್ತಾಳ ನನ್ನಾಕಿ.
ಅಡಿಕೆ ತಿಂದ್ರೆ ಖಡಕ್ ಆಗ್ತಾನ, ಅಡಿಕೆ ತಿಂದ್ರೆ ಖಡಕ್ ಆಗ್ತಾನ, ಲವಂಗ ತಿಂದ್ರೆ ಲಾಲ್ ಆಗ್ತಾನ, ಹೂವಿನಂತ ಹುಡುಗಿ ಕಂಡು ಹುಬ್ಬಾರಿಸ್ತಾನ ನಮ್ಮೋರು.
ಹುಬ್ಳಿ ದೊಡ್ಡ ಸಿಟಿ, ಹುಬ್ಳಿ ದೊಡ್ಡ ಸಿಟಿ, ಧಾರವಾಡದಲ್ಲಿದೆ ಯೂನಿವರ್ಸಿಟಿ, ನಮ್ಮೋಳ ಆಚುತ್ತಾಳ ಬಾಳ್ ಕಿಟಿ ಕಿಟಿ.
ಗೋಕಾಕ್ ಕರದಂಟ, ಗೋಕಾಕ್ ಕರದಂಟ, ಬಾಗಲಕೋಟೆ ಸಿಮೆಂಟ, ನಮ್ಮೋರೇ ನನಗೆ ಪರ್ಮನೆಂಟ್.
ಇಳಕಲ್ ಸೀರಿ ಕೇಳಿದ್ರ ಉಣಕಲ್ ಗುಡ್ಡಕ್ ಹೋಗೋಣಂತಾರ ನಮ್ಮೋರು.
ಆರು ಸೇರು ಎಳ್ಳ, ಆರು ಸೇರು ಎಳ್ಳ, ಮೂರು ಸೇರು ಜೊಳ್ಳ, ನಮ್ಮೋರು ಹೇಳೋದೆಲ್ಲ ಸುಳ್ಳು.
ದೇವಾಲಯದಲ್ಲಿ ಹೊಡೆಯೋದು ಗಂಟಿ, ನನ್ನ ಹೆಂಡತಿ ಬಾಳ ತುಂಟಿ.
ಓದು ಒಕ್ಕಾಲು, ಬುದ್ಧಿ ಮುಕ್ಕಾಲು, ಇವೆರಡೂ ಇಲ್ಲದ ನಮ್ಮೋರು ಜನರಲ್ಲಿ ಬಲುಮೇಲು.
ಐದು ಮೂರು ಎಂಟು, ನಮ್ಮೋರ್ಗೆ ನಾನೇ ಗಂಟು.
ಬೀಗ್ತೀರ, ಅಕಸ್ಮಾತ್ ಹೆಂಡತಿ ಭಾಳ ಸಿಟ್ಟಿಗೇರಿಲ್ಲ ಅಂತ ತಿಳ್ಕೊರಿ, ಗಂಡನ ಹೆಸರು ಹೆಂಗೆ ಹೇಳ್ತಾ ಅಂತಂದು ಹೇಳ್ತೀವಿ ನೋಡ್ರಿ.
ಹಾ, ಹೇಳಿ ನೋಡು ಮಂತ್ರಿ.
ಬೆಕ್ ಬಂತ ಉಷಾ, ನನ್ನ ಗಂಡನ ಹೆಸರು ಬಶೆ. ನಮ್ಮ ಹಳಿ ಸಂಪ್ರದಾಯಗಳನ್ನ ಯಾರೂ ಮರ್ಯಾಕೆ ಹೋಗ್ಬೇಡ್ರಿ, ಅವ್ನ ಉಳಿಸ್ಕೊತ ಹೋಗೋಣಂತ್ರಿ ನಾವೇ ರೀ. ನಾವೇ ಉಳಿಸ್ಲಿಕ್ಕ ಮತ್ತಾರು ಉಳಿಸ್ತಾರೆ ಅವನ್ನ. ಹಂಗಾಗಿ ನೀವು ನಿಮ್ಮ ಮನ್ಯಾಗ ಮಕ್ಕಳದು ಇದ್ದು ಅಂದ್ರೆ ಅವ್ರಿಗೆ ಒಡಪದು ಹೇಳ್ಕೊತ ಇರ್ರಿ, ಮಾಡ್ರಿ. ಮತ್ತು ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗತ್ತೆ ಅಂತ ಅನ್ಕೋತೀನಿ ರೀ. ಈ ವಿಡಿಯೋ ಇಷ್ಟ ಆಗಿತ್ತಂತಂದ್ರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೋದನ್ನು ಮರ್ಯಾಕೆ ಹೋಗ್ಬೇಡ್ರಿ. ಹಾಗೆ ಇವತ್ತಿನ ವಿಡಿಯೋ ಹೆಂಗಿತ್ತು ಅಂತಂದು ಕಮೆಂಟ್ ಮಾಡಿ ಹೇಳ್ರಿ. ಮತ್ತು ಮುಂದಿನ ವಿಡಿಯೋದಾಗ ಸಿಗೋಣಂತ್ರಿ.